ರಾಜಕಾರಣದ ಬೆಳವಣಿಗೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಬೆಳವಣಿಗೆ?
ಹಗರಣಗಳು, ರಾಜಕಾರಣಿಗಳ ಮೇಲೆ, ಜನಪ್ರತಿನಿಧಿಗಳ ಮೇಲೆ ಆಗ್ತಿರ್ತಕ್ಕಂಥ ಅಟ್ಯಾಕ್ಗಳು ಇವೆಲ್ಲವೂ ಕೂಡ.
ಸರಿ, ಇವೆಲ್ಲವೂ ಸಹಿತ ಇಂದಿನೂ ಸಹಿತ ನಡೀತಾ ಇತ್ತು. ಮಾಧ್ಯಮಗಳು ಇಷ್ಟೊಂದು ಸೂಕ್ಷ್ಮವಾಗಿಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಇವು ಕಣ್ಣಿಗೆ ಕಾಣ್ತಿರ್ಲಿಲ್ಲ. ಈಗೇನಾಗಿದೆ ಅಂದರೆ ಸಣ್ಣದಾದ್ರೇ ಅದು ದೊಡ್ಡದಾಗಿ ಇಮಿಡಿಯೇಟಾಗಿ ಸ್ಪ್ರೆಡ್ ಆಗಿಬಿಡ್ತದೆ. ಆದ್ದರಿಂದ ಇದು ನಿಜ, ನೀವು ಹೇಳ್ದಂಗೆ ಕೆಲವು ವ್ಯತ್ಯಾಸಗಳು ಕೆಲವು ಆಗಬಾರ್ದೇ ಇದ್ದಂಥ ಕೆಲಸಗಳು ಆಯ್ತಾವೆ. ಅದಕ್ಕೆ ಜನಪ್ರತಿನಿಧಿಗಳು, ಸಂದರ್ಭಗಳು, ಸನ್ನಿವೇಶಗಳು ಕಡಿವಾಣ ಹಾಕೋಬೇಕಾಗುತ್ತೆ. ಅದನ್ನು ನಾನು ಇಲ್ಲ ಅಂತ ಹೇಳೋದಿಲ್ಲ.
ಮುನಿರತ್ನ ಪ್ರಕರಣವಾಗಿ ಏನು ಹೇಳ್ತೀರಾ ಸರ್?
ಮುನಿರತ್ನ ಪ್ರಕರಣದಲ್ಲಿ ಈಗಾಗಲೇ ನಮ್ಮ ಹಿರಿಯ ನಾಯಕರುಗಳು ಸ್ಪಷ್ಟ ಮಾಡಿದ್ದಾರೆ. ನನ್ನ DK ಸುರೇಶ್ರವರು ಸ್ಪಷ್ಟ ಮಾಡಿದ್ದಾರೆ. DK ಇವರು ಮುನಿರತ್ನ ಅವರು, ನಾನು ಮೊನ್ನೆ ನೋಡಿದೆ, ಆ ಮೊಟ್ಟೆ ಹೊಡೆದ್ರಲ್ಲ, ಮೊಟ್ಟೆ ಹೊಡೆದಿದ್ದು ನಾನು ಬರುವಾಗ ನೀವು ಟಿವಿಲಿ ತೋರಿಸಿದ್ದು ನೋಡ್ತಾ ಇದ್ದೀನಿ. ಅದು ಹೆಂಗೆ ಅಷ್ಟು ಚಂದೊಳಗೆ ಮುನಿರತ್ನ ತಲೆಗೆ ಹೋಗಿ ಹೊಡಿಯಂಗೆ ತಗಲ ಹೊಡಿಯೋಕ್ಕಾಗುತ್ತೆ? ದೊಡ್ಡ ಜನ ಒಂದು 50-60 ಜನ ಬರ್ತಾ ಇದ್ರಲ್ಲಿ, ಮುನಿರತ್ನವ್ರ ತಲೆಗೆ ಹೊಡಿತು ಹಾಳಾದ ಮೊಟ್ಟೆ ಅದು. ಅದು ಎಷ್ಟು ಗುರಿ ಇಟ್ಟು ಹೊಡೆದ್ರು ನನಗೆ ಗೊತ್ತಾಗಲಿಲ್ಲ
ಅಲ್ಲ, ಅವ್ರಿಗೆ ಇಲ್ಲ ಸರ್ ಗುರಿ ಇಟ್ಟಿದ್ದು, ಗುರಿ ಇಟ್ಟಿದ್ದೇ ಮುನಿರತ್ನ ಅವ್ರಿಗಲ್ಲ.
ಅವ್ರಿಗೆ. ಹಂಗಾರೆ ಒಡೆದು ಪುಣ್ಯಾತ್ಮನಿಗೆ ಗುರಿ ಎಷ್ಟರ ಮಟ್ಟಿಗಿತ್ತು ಅಂತ ಲೆಕ್ಕ ಹಾಕೋಬೇಕು.
ಅವಾರ್ಡ್ ಕೊಡಿಸ್ಬೇಕಾ ಸರ್ ಹಾಗಾದ್ರೆ?
ಈಗ ಅದಕ್ಕೆ ಪೊಲೀಸ್ ತನಿಖೆ ನಡೀತಾ ಇದೆ. ಇವರು ಕೇಸ್ ಕೊಟ್ಟಿದ್ದಾರೆ, ಅವರು ಕೇಸ್ ಕೊಟ್ಟಿದ್ದಾರೆ. ಮುನಿರತ್ನ ಅವರು ಏನು, ನಾವು ಮುನಿರತ್ನ ಅವ್ರ ಬಗ್ಗೆ ಏನು ಹೇಳಬೇಕಾಗಿಲ್ಲ, ಒಳ್ಳೆ ಕಲಾವಿದರವರು. ಆದ್ದರಿಂದ ಈಗ ಆ ವಿಚಾರ
ಅಂದ್ರೆ ಆ ವಿಚಾರದಲ್ಲೂ ಆಕ್ಟಿಂಗ್ ಮಾಡಿದ್ದಾರೆ ಅನ್ಸುತ್ತಾ ಅಂತ, ಆ ವಿಚಾರದಲ್ಲೂ ಆಕ್ಟಿಂಗ್ ಮಾಡಿದ್ದಾರೆ ಅನ್ಸ್ತಿದ್ಯಾ ಅಂತ?
ಅಲ್ಲ ಸರ್, ನಿರ್ಮಾಪಕರಾಗಿ ನಾವು ಕೇಳಿದೀವಿ ಸರ್.
ಮುನಿರತ್ನರವರು ಈಗಾಗಲೇ ನಮ್ಮ ಸುರೇಶ್ರವರು ಸಂಪೂರ್ಣವಾಗಿ ನಿನ್ನೆ ಸ್ಪಷ್ಟವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಅವ್ರ ಹೇಳಿಕೆ ಕೊಟ್ಟಿದ್ದನ್ನೇ ನಾನು ಸಹಿತ ಅನುಮೋದಿಸ್ತೀನಿ. ಈ ವಿಚಾರದಲ್ಲಿ ಹೆಚ್ಚು ಹೇಳೋದಕ್ಕಿಂತ ಅವ್ರಿಗೆ ನಮ್ಮ DK ಸುರೇಶ್ರವರು ಮಾಜಿ ಸಂಸದರು ಹೇಳಿರ್ತಕ್ಕಂಥದ್ದನ್ನು
ಸಿನಿಮಾ ರಂಗ ನಂಟು ಇದೆಯಲ್ಲ ಸರ್, ಅದು ನಾಟಕೀಯವಾಗಿ ನಡೀತು, ಸಿನಿಮಾ ರೀತಿನೇ ನಡೀತಾ ಅಂತ ಮೊಟ್ಟೆ.
ಯಾವುದು ಇರ್ಬೋದೇನೋ ಅಂತ ಅನ್ನಿಸ್ತುತ್ತೆ ನನಗೆ. ಅಲ್ಲ, ನನಗೆ ನಾನು ನಿಜ ನೀವು ನಂಬ್ತಿರಿಲ್ವ, ಮೊಟ್ಟೆ ಹೊಡೆದಾಗ ನಾನು ಬೆಂಗಳೂರಲ್ಲಿದ್ದೆ.
ಅಲ್ಲ ಸರ್, ನೀವು
ಮೊಟ್ಟೆ ಹೆಂಗೆ ಹೊಡಿತು ಅಂದರೆ, ಅಲ್ಲ ರೀ, ನಾನು ಇಲ್ಲಿಂದ ನಿಮ್ಗೊಂದು ಮೊಟ್ಟೆ ಹೊಡಿಯೋಕ್ಕಾಗಲ್ಲ ನಿಮ್ಮ ತಲೆಗೆ, ನಿಮ್ಮೆಲ್ಲರನ್ನೂ ಮೀರು ಆ ಕಡೆಗೆ ಬಿಟ್ಬಿಡುತ್ತೆ. ಅಷ್ಟು ದೂರದಿಂದ ಅವ್ನು ಹೆಂಗೆ ಹೊಡೆದ ಅಂತ, ಅದಕ್ಕೆ ಏನು ಮ್ಯಾಜಿಕ್ ನಡೀತು ಅಂತ ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಸಂಪೂರ್ಣ ತನಿಖೆ ಮಾಡಬೇಕು ಅಂತೇಳಿ ನಾನು ಸರ್ಕಾರ ಒತ್ತಾಯ ಮಾಡ್ತೀನಿ.
ಅಲ್ಲ, ಮುನಿರತ್ನ ಅವ್ರ ಜೊತೆ ನಿಮ್ಗೂ ತುಂಬಾ ಒಡನಾಟ ಇತ್ತು, ಹಾಗಾಗಿ ಕೇಳ್ತಿರೋದು ಸರ್.
ಇಲ್ಲ, ಮುನಿರತ್ನ ನಮಗೆ ಒಳ್ಳೆ ಸ್ನೇಹಿತರೆ, ಪಾಪ.
ಅದು ನಿಜ.
ನನಗೆ ಒಳ್ಳೆ ಪರಿಚಯಸ್ಥರು.
ಬಟ್ ಅವ್ರ ಇತ್ತೀಚಿನ ವಿಚಾರಗಳನ್ನು ನೋಡಿದಾಗ ನನಗೆ ನಿಜಕ್ಕೂ ಸಹಿತ ಒಬ್ಬ ಶಾಸಕ ಇವೆಲ್ಲ ಮಾಡ್ಬೋದಾ, ಮಾಡ್ತಾರಾ? ನಮಗೆ ನಾನು MLA ಆಗಿದ್ದೀನಿ, ನಾವು MLAಗಳಾಗಿ ಕೆಲಸ ಮಾಡಿದ್ದೀವಿ. ಜನಗಳು ಈಗ ವಿರೋಧನೂ ಮಾಡ್ತಾರೆ, ಜನ ಪರನೂ ಮಾಡ್ತಾರೆ. ಏನು ನಮ್ಮ ಪರವಾಗೇ ಮಾಡಿ ಪ್ರಜಾಪ್ರಭುತ್ವದಲ್ಲಿ ಒಂದೇ ಕಡೆ ಮಾಡಬೇಕು ಅಂತ ಏನಿಲ್ಲ. ಆದರೆ ನಾನು ಆ ವಿಡಿಯೋಗಳು, ಆ ಸೆಕ್ಸ್ ವಿಡಿಯೋಗಳು ಇವೆಲ್ಲ ನೋಡಿಬಿಟ್ಟು ದಿಗ್ಭ್ರಾಂತನಾಗ್ಬಿಟ್ಟೆ. ಹೋಗಿ ಹೋಗಿ ಪಾಪ ನಮ್ಮ ಅಪೋಸಿಷನ್ ಪಾರ್ಟಿ ಲೀಡ್ರು ಅಶೋಕ್ ಅವ್ರಿಗೇನೆ ಇದನ್ನು ಚುಚ್ಚಕ್ಕೆ ಹೋಗಿದ್ರು ಅಂತ ಹೇಳಿದ್ರೆ ನೀವು ಲೆಕ್ಕ ಹಾಕೊಳ್ಳಿ. ಏಡ್ಸ್ ಬರುವಂಥ ಕಾಯಿಲೆ. ನೀವು ಈ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ ಅಂತ ಲೆಕ್ಕ ಹಾಕಿ.
CID ತನಿಖೆಯಲ್ಲಿ ಸರ್ ಪ್ರೂವ್ ಆಗಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಿದ್ದಾರೆ ಸರ್. ಅದರಲ್ಲಿ ಇವೆಲ್ಲವೂ ಕೂಡ ಪ್ರೂವ್ ಆಗಿರುವಂಥದ್ದು ಸರ್.
ಅಲ್ಲ, FSL ರಿಪೋರ್ಟಲ್ಲಿ ಅವ್ರ ವಿರುದ್ಧವಾಗಿ ಬಂದಿದೆ ಅಂತಕ್ಕಂಥ ವಿಚಾರ ಸ್ಪಷ್ಟ ಆಗಿದೆ.
ಸರ್, ಚಾರ್ಜ್ ಶೀಟ್ ಕೂಡ CID ಅವರು ಸಲ್ಲಿಕೆ ಮಾಡಿದ್ದಾರೆ ಸರ್. ಇವರು ಮಾಡಿರುವಂಥದ್ದೆಲ್ಲ ಕೂಡ ಪ್ರೂವ್ ಆಗಿದೆ ಅನ್ನುವಂಥದ್ದು ಕೂಡ
ಹೌದು ಹೌದು ಹೌದು.
ಅದ್ರ ಬಗ್ಗೆ ಹೇಳುವಂಥದ್ದು.
ಅಲ್ಲ, ಅದಕ್ಕೇನೆ ಈಗ ನೋಡಿ ಕೇಳಿ, ರಾಜಕಾರಣಿಗಳು ಅಂದರೆ ಜನ ಅಸಹ್ಯ ಪಡಬಾರ್ದು. ಇಂಥವೆಲ್ಲ ನೋಡಿದಾಗ ಏನಾಗುತ್ತೆ ಅಂತ ಹೇಳಿದರೆ ನಿಜಕ್ಕೂ ಸಹಿತ ರಾಜಕಾರಣಕ್ಕೆ ಯಾಕಪ್ಪ ಬಂದಿದ್ದೀವಿ ನಾವು, ನಮ್ಮನ್ನು ಜನ ಏನು ತೀರ್ಮಾನ ಮಾಡ್ತಾರೆ, ಏನು ಅನ್ಕೋತಾರಪ್ಪ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮಗಂತೂ ದಿಗ್ಭ್ರಾಂತರಾಗಿದ್ದೀವಿ ಈ ವಿಚಾರದಲ್ಲಿ.
ಅಂದರೆ ಇಷ್ಟೆಲ್ಲ ಆರೋಪ ಸಾಬೀತಾದರೂ ಕೂಡ CBI ತನಿಖೆ ಕೊಡಿ ಅದನ್ನ ಅಂತ ಕೇಳ್ತಿದ್ದಾರೆ ಬಿಜೆಪಿ ಅವರು.
BJPಯವರು ನೋಡಿ ಕೇಳಿ, BJPಯವರು ಏನು ಆಗಬಾರ್ದು ಅದನ್ನೇ ಕೇಳೋದು. BJPಯವರು
ಸೇರ್ಪಡೆ ಯಾವಾಗ? ಲಾಸ್ಟ್ ಬೈ ಎಲೆಕ್ಷನ್ ಕಾಂಗ್ರೆಸ್ ಪರ ಪ್ರಚಾರ
ಏನು ನಾನು ಹೆಚ್ಚು ಕಡಿಮೆ ಕಾಂಗ್ರೆಸ್ಸಲ್ಲಿ ಇದ್ದೀನಿ ನನಗೆ ತಿಳ್ಕೊಳ್ಳಿ. ಶಾಸ್ತ್ರೋಕ್ತ ಸೇರ್ಕೋಬೇಕು. ಈಗ ನಮಗೆ ಚನ್ನಪಟ್ಟಣದಲ್ಲಿ ಸೇರ್ಕೊಳ್ಳಿ ಅಂದರು, ಅಲ್ಲಿ ಆಗಲಿ, ನಾನೇ ಬೇಡ ಅಂದೆ. ಹಾಸನದಲ್ಲಿ ಸೇರ್ಕೊಳ್ಳಿ ಅಂದರು, ಆಗಲಿಲ್ಲ. ಈಗ ಬೆಳಗಾಂ ಅಧಿವೇಶನ ಇತ್ತು, ಇದೆಲ್ಲ ಮಹಾಧಿವೇಶನ ಇವೆಲ್ಲ ಇದ್ವಲ್ಲ, ಈಗ ಮುಗ್ದಿದೆ. ಈಗ ಸೇರ್ಕೊಳ್ಳೋಣ ಅಂದರೆ ಧನುರ್ಮಾಸ ಈಗ ಯಾಕೆ ಸೇರ್ತೀರಿ ಅಂತಾರೆ. ಅದಕ್ಕೆ ಧನುರ್ಮಾಸ ಮುಗಿಸ್ಕೊಂಡು ಸೇರ್ಕೊತೀನಿ.
ನೀವು ಕೂಡ ಟೈಮು ಗಳಿಗೆ ಎಲ್ಲಾನು ಲೆಕ್ಕ ಹಾಕ್ತಾ ಇದ್ರಿ ಸರ್?
ಮೊದಲಿಂದಲೂ ಲೆಕ್ಕ ಹಾಕ್ತೀವಿ.
MLA, MP ಅಥವಾ MLC sir?
ನಾನು ಯಾವುದರ ಆಕಾಂಕ್ಷೆನೂ ಇಲ್ಲ. ಕಾಂಗ್ರೆಸ್ ಪಕ್ಷ ನಾನು ಪ್ರಾರಂಭ ಮಾಡಿದ್ದು, ನನ್ನ ರಾಜಕೀಯ ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ ಪಕ್ಷದಲ್ಲಿ. ಬೇಕಾದಷ್ಟು ಕಾರಣಗಳು ನಮಗೆ, ನಾವು ವಿಧಿ ಇಲ್ಲದಲ್ಲೇ ಬೇರೆ ಬೇರೆ ಪಕ್ಷಗಳಿಗೆ ಹೋಗಬೇಕಾದಂಥ ಅನಿವಾರ್ಯತೆ ಆಯಿತು ಮಂಡ್ಯ ಜಿಲ್ಲೆಯಲ್ಲಿ. ಮಂಡ್ಯ ಜಿಲ್ಲೆ ರಾಜಕಾರಣ ಅದನ್ನು ಹೇಳಲಿಕ್ಕಾಗಲ್ಲ, ಆ ರೀತಿ ವ್ಯತ್ಯಾಸಗಳಾದವು. ಆದ್ದರಿಂದ ನಾವು ಬೇರೆ ಬೇರೆ ಯೋಚನೆಗಳು ಮಾಡಿಕೊಂಡು ಬೇರೆ ಬೇರೆ ಪಕ್ಷಗಳಿಗೆ ಹೋಗ್ಬೇಕಂತ ಪರಿಸ್ಥಿತಿ ಬಂತು. ಅದಾದ ಮೇಲೆ ಈಗ ನಾವು ಅಧಿಕೃತವಾಗಿ ಕಾಂಗ್ರೆಸ್ನಲ್ಲಿ ನಮ್ಮ ಜೀವಿತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಲ್ಲಿ ಇದ್ಬಿಟ್ಟು ಕಾಂಗ್ರೆಸ್ನಲ್ಲಿ ಏನು ಸೇವೆ ಮಾಡೋಕ್ಕಾಗುತ್ತೆ ಸೇವೆ ಮಾಡಿ, ಏನು ಪಾರ್ಟಿ ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಮತ್ತು ಮುಂದೆ ಏನಾಗುತ್ತೆ ನೋಡೋಣ ಅನ್ನೋದು ನೋಡೋಣ.
ಶಿವರಾಮೇಗೌಡರಿಗೆ ಕಾಂಗ್ರೆಸ್ ಅನಿವಾರ್ಯ ಆಯ್ತಾ ಅಂತ?
ಇಲ್ಲ, ಕಾಂಗ್ರೆಸ್ಸು ಅಂತ ಕಾಂಗ್ರೆಸ್ ಎಲ್ಲರಿಗೂ ಒಂದೊಂದು ಟೈಮ್ ಅನಿವಾರ್ಯ ಆಗುತ್ತೆ. ಈಗ ಯೋಗೇಶ್ವರ್ ಇದ್ದರು, ಬೇರೆ ಬೇರೆ ಪಕ್ಷದಲ್ಲಿದ್ದರು, ಏನೇನೋ ಪಾಪ ಹೋರಾಟ ಮಾಡಿದರು, ಕೊನೆ ಕಾಂಗ್ರೆಸ್ಸೇ ಕೈ ಹಿಡಿಬೇಕಾ ಬಂತಲ್ಲ. ಹಾಗೆ ಕಾಂಗ್ರೆಸ್ ಪಕ್ಷ ನಾವೆಲ್ಲ ಬೆಳೆದಿದ್ದೇ ಕಾಂಗ್ರೆಸ್ನಲ್ಲಿ ಇದ್ದೀವಿ. ತಮಗೆ ಭಾಳ ಜನಕ್ಕೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ನಾನು 2 ಸಾರಿ ಇಂಡಿಪೆಂಡೆಂಟಾಗಿ ಗೆದ್ದಾಗಲೂ ಸಹಿತ ಕಾಂಗ್ರೆಸ್ಸಿನ ಜೊತೆಲೇ ಇದ್ದೆ.
ಎಲ್ಲ ಕಡೆ ಸುತ್ತಾಡಿ
ಅಲ್ಲ ಸರ್, ಈಗ ಶಿವರಾಮೇಗೌಡರು ಬಿಜೆಪಿಗೆ ಹೋದ್ರೆ ಮಗ ಕಾಂಗ್ರೆಸ್ ಅಲ್ಲಿ ಇರ್ತಾರೆ, ಈಗ ಮಗ ಬಿಜೆಪಿಲಿ ಇದ್ದಾರೆ, ಅವ್ರು ಯಾವಾಗ ಬರ್ತಾರೆ ನಿಮ್ ಜೊತೆಲೆ ಬರ್ತಾರಾ ಅಥವಾ ಅವರು
ಇಲ್ಲ, ನಾವಿಬ್ಬರೂ ಸಹಿತ BJPನ ಬಿಡುವಾಗಲೇ ಹೇಳಿದ್ದೀವಿ, BJPಗೆ ರಾಜೀನಾಮೆ ಕೊಡುವಾಗಲೇ ಇಬ್ಬರೂ ಹೇಳಿದ್ದೀವಿ, ಕೊಟ್ಟಿದ್ದೀವಿ. ಈಗ ಕಾಂಗ್ರೆಸ್ಗೆ ಇಬ್ಬರು ಸೇರ್ಕೊಳ್ತಾ ಇದ್ದೀವಿ.
ಇಬ್ರು ಸೇರ್ತೀರಾ ಸರ್?
ನನ್ನ ಮಗ ನಾನಿಬ್ಬರು.
ಏನ್ ಎದುರು ನೋಡ್ತಾ ಇದ್ದೀರಾ ಸರ್? ಎಲ್ಲ ಕಡೆ ಸುತ್ತಾಡಿ ವಾಪಸ್ ಮರಳಿ ಗೂಡಿಗೆ ಬಂದ್ಮೇಲೆ.
ನನ್ನ ನಾಗಮಂಗಲ ತಾಲೂಕಿನ ಜನ ನನಗೆ ಯಾವ ಪಕ್ಷನೂ ಸಹಿತ ಟಿಕೆಟ್ ಕೊಡದೇ ಇದ್ದರೂ ಸಹಿತ 2 ಸಾರಿ ಅಧಿಕೃತವಾಗಿ 3 ಸಾರಿ ಚುನಾಯಿತರನ್ನು ಮಾಡಿದ್ದಾರೆ ನಾಗಮಂಗಲದಲ್ಲಿ. ಮಂಡ್ಯದಲ್ಲಿ ಒಂದು ಸರಿ MP ಮಾಡಿದ್ದಾರೆ. 4 ಬಾರಿ ನನಗೆ ಚುನಾವಣೆಯಲ್ಲಿ ಜಯ ಗಳಿಸ್ಕೊಟ್ಟವ್ರೆ. ನನ್ನನ್ನು ಯಾವ ಊರಿಗೆ ಹೋದರೂ ಸಹಿತ ನನಗೆ MLAಗಿರೋಗೆ 25 ವರ್ಷ ಆಯಿತು. ಯಾವ MLAಗೂ ಕೊಡದೇ ಇರತಕ್ಕಂಥ ಗೌರವ ಕೊಟ್ಟು ಕರೆದು ಕೂರಿಸ್ತಾರೆ. ಅದಕ್ಕೆ ಅವಕಾಶ ಮಾಡಿರೋದು ಮಂಡ್ಯ ಜಿಲ್ಲೆ ಜನ ಮತ್ತು ನಾಗಮಂಗಲದ ಜನ. ಅದಕ್ಕೆ ಅವ್ರ ಸೇವೆ ಮಾಡ್ಕೊಂಡು ಸಾಧ್ಯವಾದಷ್ಟು ಇರೋದು. ಅವಕಾಶ ಸಿಕ್ತಾಗ ಏನಾಗುತ್ತೋ ನೋಡೋಣ.
ಅಲ್ಲ, ಮಗನೇನೋ ZP ಗಿಟ್ಪಿ ಆ ಥರದ್ದು ಏನಾದ್ರು ಲೆಕ್ಕಾಚಾರ?
ಅದೇನೂ ನಮ್ಮ ಮನಸ್ಸಿನಲ್ಲಿಲ್ಲ, ಯಾವುದೂ ಇಲ್ಲ. ಒಟ್ಟಿನಲ್ಲಿ ಜನಕ್ಕೆ ಕೆಲಸ ಮಾಡೋಕ್ಕೆ ಈಗ ನಾವು ಇವಾಗಲೇ ಒಂದು ಲೆವೆಲ್ ತಲುಪಿಟ್ಟಿದ್ದೀವಿ. ಈಗ ನನಗಾಗಲೇ 70 ವರ್ಷ ಹತ್ತತ್ರ. ಆದ್ದರಿಂದ ಪಕ್ಷದಲ್ಲಿ ಇದ್ದುಕೊಂಡು ಕೆಲಸ ಮಾಡ್ಕೊಂಡು ಹೋಗೋದು. ಈಗ ನೋಡಿ, ನಾನಿಲ್ಲಿ ಬಂದೆ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನೂ ಇಲ್ಲ. ನಿಮ್ಮನ್ನೇನೋ ಭೇಟಿ ಮಾಡಿಸ್ಬೇಕು, ನಿಮ್ಮ ಜೊತೆ ಒಂದು ಕಾಫಿ ಕುಡಿಬೇಕು, ಒಂದು ತಿಂಡಿ ಏನಾರ ತಿನ್ನಬೇಕು ಅಂತ ಆಸೆ ಹುಟ್ಟಿತು. ನಾನು ಪ್ರೆಸ್ ಕ್ಲಬ್ಬಲ್ಲಿ ಬೇಡ ಅಂತ ಹೇಳಿದ್ದಿದ್ದೇ ಉದ್ದೇಶಕ್ಕೆ.
ರಾಜಕಾರಣದ ಬೆಳವಣಿಗೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನು ಬೆಳವಣಿಗೆ?
ಹಗರಣಗಳು, ರಾಜಕಾರಣಿಗಳ ಮೇಲೆ, ಜನಪ್ರತಿನಿಧಿಗಳ ಮೇಲೆ ಆಗ್ತಿರ್ತಕ್ಕಂಥ ಅಟ್ಯಾಕ್ಗಳು ಇವೆಲ್ಲವೂ ಕೂಡ.
ಸರಿ, ಇವೆಲ್ಲವೂ ಸಹಿತ ಇಂದಿನೂ ಸಹಿತ ನಡೀತಾ ಇತ್ತು. ಮಾಧ್ಯಮಗಳು ಇಷ್ಟೊಂದು ಸೂಕ್ಷ್ಮವಾಗಿ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಇವು ಕಣ್ಣಿಗೆ ಕಾಣ್ತಿರ್ಲಿಲ್ಲ. ಈಗೇನಾಗಿದೆ ಅಂದರೆ ಸಣ್ಣದಾದ್ರೇ ಅದು ದೊಡ್ಡದಾಗಿ ಇಮಿಡಿಯೇಟಾಗಿ ಸ್ಪ್ರೆಡ್ ಆಗಿಬಿಡ್ತದೆ. ಆದ್ದರಿಂದ ಇದು ನಿಜ, ನೀವು ಹೇಳ್ದಂಗೆ ಕೆಲವು ವ್ಯತ್ಯಾಸಗಳು ಕೆಲವು ಆಗಬಾರ್ದೇ ಇದ್ದಂಥ ಕೆಲಸಗಳು ಆಯ್ತಾವೆ. ಅದಕ್ಕೆ ಜನಪ್ರತಿನಿಧಿಗಳು, ಸಂದರ್ಭಗಳು, ಸನ್ನಿವೇಶಗಳು ಕಡಿವಾಣ ಹಾಕೋಬೇಕಾಗುತ್ತೆ. ಅದನ್ನು ನಾನು ಇಲ್ಲ ಅಂತ ಹೇಳೋದಿಲ್ಲ.
ಮುನಿರತ್ನ ಪ್ರಕರಣವಾಗಿ ಏನ್ ಹೇಳ್ತೀರಾ ಸರ್?
ಮುನಿರತ್ನ ಪ್ರಕರಣದಲ್ಲಿ ಈಗಾಗಲೇ ನಮ್ಮ ಹಿರಿಯ ನಾಯಕರುಗಳು ಸ್ಪಷ್ಟ ಮಾಡಿದ್ದಾರೆ. ನೆನ್ನೆ DK ಸುರೇಶ್ರವರು ಸ್ಪಷ್ಟ ಮಾಡಿದ್ದಾರೆ. DK ಇವರು ಮುನಿರತ್ನ ಅವರು, ನಾನು ಮೊನ್ನೆ ನೋಡಿದೆ, ಆ ಮೊಟ್ಟೆ ಹೊಡೆದ್ರಲ್ಲ, ಮೊಟ್ಟೆ ಹೊಡೆದಿದ್ದು ನಾನು ಬರುವಾಗ ನೀವು ಟಿವಿಲಿ ತೋರಿಸಿದ್ದು ನೋಡ್ತಾ ಇದ್ದೀನಿ. ಅದು ಹೆಂಗೆ ಅಷ್ಟು ಚಂದೊಳಗೆ ಮುನಿರತ್ನ ತಲೆಗೆ ಹೋಗಿ ಹೊಡಿಯಂಗೆ ತಗಲ ಹೊಡಿಯೋಕ್ಕಾಗುತ್ತೆ? ದೊಡ್ಡ ಜನ ಒಂದು 50-60 ಜನ ಬರ್ತಾ ಇದ್ರಲ್ಲಿ, ಮುನಿರತ್ನವ್ರ ತಲೆಗೆ ಹೊಡಿತು ಹಾಳಾದ ಮೊಟ್ಟೆ ಅದು. ಅದು ಎಷ್ಟು ಗುರಿ ಇಟ್ಟು ಹೊಡೆದ್ರು ನನಗೆ ಗೊತ್ತಾಗಲಿಲ್ಲ.
ಅದು ಅವ್ರಿಗೆ ಇಲ್ಲ ಸರ್ ಗುರಿ ಇಟ್ಟಿದ್ದು.
ಗುರಿ ಇಟ್ಟಿದ್ದೇ ಮುನಿರತ್ನ ಅವ್ರಿಗಲ್ಲ.
ಅವ್ರಿಗೆ ಹಂಗಾರೆ ಆ ಒಡೆದು ಪುಣ್ಯಾತ್ಮನಿಗೆ ಗುರಿ ಎಷ್ಟರ ಮಟ್ಟಿಗಿತ್ತು ಅಂತ ಲೆಕ್ಕ ಹಾಕೋಬೇಕು.
ಅವಾರ್ಡ್ ಕೊಡಿಸ್ಬೇಕಾ ಸರ್ ಹಾಗಾದ್ರೆ?
ಈಗ ಅದಕ್ಕೆ ಪೊಲೀಸ್ ತನಿಖೆ ನಡೀತಾ ಇದೆ. ಇವರು ಕೇಸ್ ಕೊಟ್ಟಿದ್ದಾರೆ, ಅವರು ಕೇಸ್ ಕೊಟ್ಟಿದ್ದಾರೆ. ಮುನಿರತ್ನ ಅವರು ಏನು, ನಾವು ಮುನಿರತ್ನ ಅವ್ರ ಬಗ್ಗೆ ಏನು ಹೇಳಬೇಕಾಗಿಲ್ಲ, ಒಳ್ಳೆ ಕಲಾವಿದರವರು. ಆದ್ದರಿಂದ ಈಗ ಆ ವಿಚಾರ
ಅಂದ್ರೆ ಆ ವಿಚಾರದಲ್ಲೂ ಆಕ್ಟಿಂಗ್ ಮಾಡಿದ್ದಾರೆ ಅನ್ಸುತ್ತಾ ಅಂತ, ಆ ವಿಚಾರದಲ್ಲೂ ಆಕ್ಟಿಂಗ್ ಮಾಡಿದ್ದಾರೆ ಅನ್ಸ್ತಿದ್ಯಾ ಅಂತ.
ಅಲ್ಲ ಸರ್, ನಿರ್ಮಾಪಕರಾಗಿ ನಾವು ಕೇಳಿದೀವಿ ಸರ್.
ಮುನಿರತ್ನರವರು ಈಗಾಗಲೇ ನಮ್ಮ ಸುರೇಶ್ರವರು ಸಂಪೂರ್ಣವಾಗಿ ನಿನ್ನೆ ಸ್ಪಷ್ಟವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಅವ್ರ ಹೇಳಿಕೆ ಕೊಟ್ಟಿದ್ದನ್ನೇ ನಾನು ಸಹಿತ ಅನುಮೋದಿಸ್ತೀನಿ. ಈ ವಿಚಾರದಲ್ಲಿ ಹೆಚ್ಚು ಹೇಳೋದಕ್ಕಿಂತ ಅವ್ರಿಗೆ ನಮ್ಮ DK ಸುರೇಶ್ರವರು ಮಾಜಿ ಸಂಸದರು ಹೇಳಿರ್ತಕ್ಕಂಥದ್ದು
ಸಿನಿಮಾ ರಂಗ ನಂಟು ಇದೆಯಲ್ಲ ಸರ್, ಅದು ನಾಟಕೀಯವಾಗಿ ನಡೀತು, ಸಿನಿಮಾ ರೀತಿನೇ ನಡೀತಾ ಅಂತ.
ಯಾವುದು
ಮೊಟ್ಟೆ.
ಇರ್ಬೋದೇನೋ ಅಂತ ಅನ್ನಿಸ್ತುತ್ತೆ ನನಗೆ. ಅಲ್ಲ, ನನಗೆ ನಾನು ನಿಜ ನೀವು ನಂಬ್ತಿರಿಲ್ವ, ಮೊಟ್ಟೆ ಹೊಡೆದಾಗ ನಾನು ಬೆಂಗಳೂರಲ್ಲಿದ್ದೆ.
ಅಲ್ಲ ಸರ್, ನೀವು
ಮೊಟ್ಟೆ ಹೆಂಗೆ ಹೊಡಿತು ಅಂದರೆ, ಅಲ್ಲ ರೀ, ನಾನು ಇಲ್ಲಿಂದ ನಿಮ್ಗೊಂದು ಮೊಟ್ಟೆ ಹೊಡಿಯೋಕ್ಕಾಗಲ್ಲ ನಿಮ್ಮ ತಲೆಗೆ, ನಿಮ್ಮೆಲ್ಲರನ್ನೂ ಮೀರು ಆ ಕಡೆಗೆ ಬಿಟ್ಬಿಡುತ್ತೆ. ಅಷ್ಟು ದೂರದಿಂದ ಅವ್ನು ಹೆಂಗೆ ಹೊಡೆದ ಅಂತ, ಅದಕ್ಕೆ ಏನು ಮ್ಯಾಜಿಕ್ ನಡೀತು ಅಂತ ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಸಂಪೂರ್ಣ ತನಿಖೆ ಮಾಡಬೇಕು ಅಂತೇಳಿ ನಾನು ಸರ್ಕಾರ ಒತ್ತಾಯ ಮಾಡ್ತೀನಿ.
ಅಲ್ಲ, ಮುನಿರತ್ನ ಅವ್ರ ಜೊತೆ ನಿಮ್ಗೂ ತುಂಬಾ ಒಡನಾಟ ಇತ್ತು, ಹಾಗಾಗಿ ಕೇಳ್ತಿರೋದು ಸರ್.
ಇಲ್ಲ, ಮುನಿರತ್ನ ನಮಗೆ ಒಳ್ಳೆ ಸ್ನೇಹಿತರೆ, ಪಾಪ.
ಅದನ್ನೇ ಸರ್.
ನನಗೆ ಒಳ್ಳೆ ಪರಿಚಯಸ್ಥರು. ಬಟ್ ಅವ್ರ ಇತ್ತೀಚಿನ ವಿಚಾರಗಳನ್ನು ನೋಡಿದಾಗ ನನಗೆ ನಿಜಕ್ಕೂ ಸಹಿತ ಒಬ್ಬ ಶಾಸಕ ಇವೆಲ್ಲ ಮಾಡ್ಬೋದಾ, ಮಾಡ್ತಾರಾ? ನಮಗೆ ನಾನು MLA ಆಗಿದ್ದೀನಿ, ನಾವು MLAಗಳಾಗಿ ಕೆಲಸ ಮಾಡಿದ್ದೀವಿ. ಜನಗಳು ಈಗ ವಿರೋಧನೂ ಮಾಡ್ತಾರೆ, ಜನ ಪರನೂ ಮಾಡ್ತಾರೆ. ಏನು ನಮ್ಮ ಪರವಾಗೇ ಮಾಡಿ ಪ್ರಜಾಪ್ರಭುತ್ವದಲ್ಲಿ ಒಂದೇ ಕಡೆ ಮಾಡಬೇಕು ಅಂತ ಏನಿಲ್ಲ. ಆದರೆ ನಾನು ಆ ವಿಡಿಯೋಗಳು, ಆ ಸೆಕ್ಸ್ ವಿಡಿಯೋಗಳು ಇವೆಲ್ಲ ನೋಡಿಬಿಟ್ಟು ದಿಗ್ಭ್ರಾಂತನಾಗ್ಬಿಟ್ಟೆ. ಹೋಗಿ ಹೋಗಿ ಪಾಪ ನಮ್ಮ ಅಪೋಸಿಷನ್ ಪಾರ್ಟಿ ಲೀಡ್ರು ಅಶೋಕ್ ಅವ್ರಿಗೇನೆ ಇದನ್ನು ಚುಚ್ಚಕ್ಕೆ ಹೋಗಿದ್ರು ಅಂತ ಹೇಳಿದ್ರೆ ನೀವು ಲೆಕ್ಕ ಹಾಕೊಳ್ಳಿ. ಏಡ್ಸ್ ಬರುವಂಥ ಕಾಯಿಲೆಯಲ್ಲಿ ನೀವು ಈ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ ಅಂತ ಲೆಕ್ಕ ಹಾಕಿ.
CID ತನಿಖೆಯಲ್ಲಿ ಸರ್ ಪ್ರೂವ್ ಆಗಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಿದ್ದಾರೆ ಸರ್. ಅದರಲ್ಲಿ ಇವೆಲ್ಲವೂ ಕೂಡ ಪ್ರೂವ್ ಆಗಿರುವಂಥದ್ದು ಸರ್. ಮುನಿರತ್ನ ವಿರುದ್ಧ
ಅಲ್ಲ, FSL ರಿಪೋರ್ಟಲ್ಲಿ ಅವ್ರ ವಿರುದ್ಧವಾಗಿ ಬಂದಿದೆ ಅಂತಕ್ಕಂಥ ವಿಚಾರ ಸ್ಪಷ್ಟ ಆಗಿದೆ.
ಸರ್, ಚಾರ್ಜ್ ಶೀಟ್ ಕೂಡ CID ಅವರು ಸಲ್ಲಿಕೆ ಮಾಡಿದ್ದಾರೆ ಸರ್. ಇವರು ಮಾಡಿರುವಂಥದ್ದೆಲ್ಲ ಕೂಡ ಪ್ರೂವ್ ಆಗಿದೆ ಅನ್ನುವಂಥದ್ದು ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವಂಥದ್ದು.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಹೇಳುವಂಥದ್ದು ಸರ್.
ಅಲ್ಲ, ಅದಕ್ಕೇನೆ ಈಗ ನೋಡಿ ಕೇಳಿ, ರಾಜಕಾರಣಿಗಳು ಅಂದರೆ ಜನ ಅಸಹ್ಯ ಪಡಬಾರ್ದು. ಇಂಥವೆಲ್ಲ ನೋಡಿದಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಜಕ್ಕೂ ಸಹಿತ ರಾಜಕಾರಣಕ್ಕೆ ಯಾಕಪ್ಪ ಬಂದಿದ್ದೀವಿ ನಾವು, ನಮ್ಮನ್ನು ಜನ ಏನು ತೀರ್ಮಾನ ಮಾಡ್ತಾರೆ, ಏನು ಅನ್ಕೋತಾರಪ್ಪ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮಗಂತೂ ದಿಗ್ಭ್ರಾಂತರಾಗಿದ್ದೀವಿ ಈ ವಿಚಾರದಲ್ಲಿ.
ಅಂದ್ರೆ ಇಷ್ಟೆಲ್ಲ ಆರೋಪ ಸಾಬೀತಾದ್ರೂ ಕೂಡ CBI ತನಿಖೆ ಕೊಡಿ ಅದನ್ನ ಅಂತ ಕೇಳ್ತಿದ್ದಾರೆ ಬಿಜೆಪಿ ಅವರು.
ಇಲ್ಲ, BJPಯವರು ನೋಡಿ ಕೇಳಿ, BJPಯವರು ಏನಾಗಬಾರ್ದು ಅದನ್ನೇ ಕೇಳೋದು. BJPಯವರು
ಸೇರ್ಪಡೆ ಯಾವಾಗ ಲಾಸ್ಟ್ ಬೈ
ಕಾಂಗ್ರೆಸ್ ಪರ ಪ್ರಚಾರ ಮಾಡ್ತಾರೆ.
ಏನು ನಾನು ಹೆಚ್ಚು ಕಡಿಮೆ ಕಾಂಗ್ರೆಸ್ಸಲ್ಲಿ ಇದ್ದೀನಿ ನನಗೆ ತಿಳ್ಕೊಳ್ಳಿ. ಶಾಸ್ತ್ರೋಕ್ತ ಸೇರ್ಕೋಬೇಕು. ಈಗ ನಮಗೆ ಚನ್ನಪಟ್ಟಣದಲ್ಲಿ ಸೇರ್ಕೊಳ್ಳಿ ಅಂದರು, ಅಲ್ಲಿ ಆಗಲಿ, ನಾನೇ ಬೇಡ ಅಂದೆ. ಹಾಸನದಲ್ಲಿ ಸೇರ್ಕೊಳ್ಳಿ ಅಂದರು, ಆಗಲಿಲ್ಲ. ಈಗ ಬೆಳಗಾಂ ಅಧಿವೇಶನ ಇತ್ತು, ಇದೆಲ್ಲ ಮಹಾಧಿವೇಶನ ಇವೆಲ್ಲ ಇದ್ವಲ್ಲ, ಈಗ ಮುಗ್ದಿದೆ. ಈಗ ಸೇರ್ಕೊಳ್ಳೋಣ ಅಂದರೆ ಧನುರ್ಮಾಸ ಈಗ ಯಾಕೆ ಸೇರ್ತೀರಿ ಅಂತಾರೆ. ಅದಕ್ಕೆ ಧನುರ್ಮಾಸ ಮುಗಿಸ್ಕೊಂಡು ಸೇರ್ಕೊತೀನಿ.
ನೀವು ಕೂಡ ಟೈಮು ಗಳಿಗೆ ಎಲ್ಲಾನು ಲೆಕ್ಕ ಹಾಕ್ತಾ ಇದೀರಿ ಸರ್.
ಮೊದಲಿಂದಲೂ ಲೆಕ್ಕ ಹಾಕ್ತೀವಿ.
ನೆಕ್ಸ್ಟ್ ಹೆಂಗಾರೆ MLA, MP ಅಥವಾ MLC sir?
ಮೊದಲಿಂದ ನಾನು ಯಾವುದರ ಆಕಾಂಕ್ಷೆನೂ ಇಲ್ಲ. ಕಾಂಗ್ರೆಸ್ ಪಕ್ಷ ನಾನು ಪ್ರಾರಂಭ ಮಾಡಿದ್ದು, ನನ್ನ ರಾಜಕೀಯ ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ ಪಕ್ಷದಲ್ಲಿ. ಬೇಕಾದಷ್ಟು ಕಾರಣಗಳು ನಮಗೆ, ನಾವು ವಿಧಿ ಇಲ್ಲದಲ್ಲೇ ಬೇರೆ ಬೇರೆ ಪಕ್ಷಗಳಿಗೆ ಹೋಗಬೇಕಾದಂಥ ಅನಿವಾರ್ಯತೆ ಆಯಿತು ಮಂಡ್ಯ ಜಿಲ್ಲೆಯಲ್ಲಿ. ಮಂಡ್ಯ ಜಿಲ್ಲೆ ರಾಜಕಾರಣ ಅದನ್ನು ಹೇಳಲಿಕ್ಕಾಗಲ್ಲ, ಆ ರೀತಿ ವ್ಯತ್ಯಾಸಗಳಾದವು. ಆದ್ದರಿಂದ ನಾವು ಬೇರೆ ಬೇರೆ ಯೋಚನೆಗಳು ಮಾಡಿಕೊಂಡು ಬೇರೆ ಬೇರೆ ಪಕ್ಷಗಳಿಗೆ ಹೋಗ್ಬೇಕಂತ ಪರಿಸ್ಥಿತಿ ಬಂತು. ಅದಾದ ಮೇಲೆ ಈಗ ನಾವು ಅಧಿಕೃತವಾಗಿ ಕಾಂಗ್ರೆಸ್ನಲ್ಲಿ ನಮ್ಮ ಜೀವಿತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಲ್ಲಿ ಇದ್ಬಿಟ್ಟು ಕಾಂಗ್ರೆಸ್ನಲ್ಲಿ ಏನು ಸೇವೆ ಮಾಡೋಕ್ಕಾಗುತ್ತೆ ಸೇವೆ ಮಾಡಿ, ಏನು ಪಾರ್ಟಿ ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಮತ್ತು ಮುಂದೆ ಏನಾಗುತ್ತೆ ನೋಡೋಣ ಅನ್ನೋದು ನೋಡೋಣ.
ಶಿವರಾಮೇಗೌಡರಿಗೆ ಕಾಂಗ್ರೆಸ್ ಅನಿವಾರ್ಯ ಆಯ್ತಾ ಅಂತ ಸರ್?
ಇಲ್ಲ, ಕಾಂಗ್ರೆಸ್ಸು ಅಂತ ಕಾಂಗ್ರೆಸ್ ಎಲ್ಲರಿಗೂ ಒಂದೊಂದು ಟೈಮ್ ಅನಿವಾರ್ಯ ಆಗುತ್ತೆ. ಈಗ ಯೋಗೇಶ್ವರ್ ಇದ್ದರು, ಬೇರೆ ಬೇರೆ ಪಕ್ಷದಲ್ಲಿದ್ದರು, ಏನೇನೋ ಪಾಪ ಹೋರಾಟ ಮಾಡಿದರು, ಕೊನೆ ಕಾಂಗ್ರೆಸ್ಸೇ ಕೈ ಹಿಡಿಬೇಕಾ ಬಂತಲ್ಲ. ಹಾಗೆ ಕಾಂಗ್ರೆಸ್ ಪಕ್ಷ ನಾವೆಲ್ಲ ಬೆಳೆದಿದ್ದೇ ಕಾಂಗ್ರೆಸ್ನಲ್ಲಿ ಇದ್ದೀವಿ. ತಮಗೆ ಭಾಳ ಜನಕ್ಕೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ನಾನು 2 ಸಾರಿ ಇಂಡಿಪೆಂಡೆಂಟಾಗಿ ಗೆದ್ದಾಗಲೂ ಸಹಿತ ಕಾಂಗ್ರೆಸ್ಸಿನ ಜೊತೆಲೇ ಇದ್ದೆ.
ಎಲ್ಲ ಕಡೆ ಸುತ್ತಾಡಿ
ಅಲ್ಲ ಸರ್, ಈಗ ಶಿವರಾಮೇಗೌಡರು ಬಿಜೆಪಿಗೆ ಹೋದ್ರೆ ಮಗ ಕಾಂಗ್ರೆಸ್ ಅಲ್ಲಿ ಇರ್ತಾರೆ, ಈಗ ಮಗ ಬಿಜೆಪಿಲಿ ಇದ್ದಾರೆ, ಅವ್ರು ಯಾವಾಗ ಬರ್ತಾರೆ? ನಿಮ್ ಜೊತೆಲೆ ಬರ್ತಾರಾ ಅಥವಾ ಅವರು
ಇಲ್ಲ, ನಾವಿಬ್ಬರೂ ಸಹಿತ BJPನ ಬಿಡುವಾಗಲೇ ಹೇಳಿದ್ದೀವಿ, BJPಗೆ ರಾಜೀನಾಮೆ ಕೊಡುವಾಗಲೇ ಇಬ್ಬರೂ ಹೇಳಿದ್ದೀವಿ, ಕೊಟ್ಟಿದ್ದೀವಿ. ಈಗ ಕಾಂಗ್ರೆಸ್ಗೆ ಇಬ್ಬರು ಸೇರ್ಕೊಳ್ತಾ ಇದ್ದೀವಿ.
ಇಬ್ರು ಸೇರ್ತೀರ ಸರ್?
ನನ್ನ ಮಗ ನಾನಿಬ್ಬರು.
ಏನು ಎದುರು ನೋಡ್ತಾ ಇದ್ದೀರಾ ಸರ್? ಎಲ್ಲ ಕಡೆ ಸುತ್ತಾಡಿ ವಾಪಸ್ ಮರಳಿ ಗೂಡಿಗೆ ಬಂದ್ಮೇಲೆ.
ನನ್ನ ನಾಗಮಂಗಲ ತಾಲೂಕಿನ ಜನ ನನಗೆ ಯಾವ ಪಕ್ಷನೂ ಸಹಿತ ಟಿಕೆಟ್ ಕೊಡದೇ ಇದ್ದರೂ ಸಹಿತ 2 ಸಾರಿ ಅಧಿಕೃತವಾಗಿ 3 ಸಾರಿ ಚುನಾಯಿತರನ್ನು ಮಾಡಿದ್ದಾರೆ ನಾಗಮಂಗಲದಲ್ಲಿ. ಮಂಡ್ಯದಲ್ಲಿ ಒಂದು ಸಾರಿ MP ಮಾಡಿದ್ದಾರೆ. 4 ಬಾರಿ ನನಗೆ ಚುನಾವಣೆಯಲ್ಲಿ ಜಯ ಗಳಿಸಿಕೊಟ್ಟವ್ರೆ. ನನ್ನನ್ನು ಯಾವ ಊರಿಗೆ ಹೋದರೂ ಸಹಿತ ನನಗೆ MLAಗಿರೋಗೆ 25 ವರ್ಷ ಆಯಿತು. ಯಾವ MLAಗೂ ಕೊಡದೇ ಇರತಕ್ಕಂಥ ಗೌರವ ಕೊಟ್ಟು ಕರೆದು ಕೂರಿಸ್ತಾರೆ. ಅದಕ್ಕೆ ಅವಕಾಶ ಮಾಡಿರೋದು ಮಂಡ್ಯ ಜಿಲ್ಲೆ ಜನ ಮತ್ತು ನಾಗಮಂಗಲದ ಜನ. ಅದಕ್ಕೆ ಅವ್ರ ಸೇವೆ ಮಾಡ್ಕೊಂಡು ಸಾಧ್ಯವಾದಷ್ಟು ಇರೋದು. ಅವಕಾಶ ಸಿಕ್ತಾಗ ಏನಾಗುತ್ತೋ ನೋಡೋಣ.
ಅಲ್ಲ, ಮಗನೇನೋ ZP ಗಿಟ್ಪಿ ಆ ಥರದ್ದೇನೋ ಲೆಕ್ಕಾಚಾರ.
ಅದೇನೂ ನಮ್ಮ ಮನಸ್ಸಿನಲ್ಲಿಲ್ಲ, ಯಾವುದೂ ಇಲ್ಲ. ಒಟ್ಟಿನಲ್ಲಿ ಜನಕ್ಕೆ ಕೆಲಸ ಮಾಡೋಕ್ಕೆ ಈಗ ನಾವು ಇವಾಗಲೇ ಒಂದು ಲೆವೆಲ್ ತಲುಪಿಟ್ಟಿದ್ದೀವಿ. ಈಗ ನನಗಾಗಲೇ 70 ವರ್ಷ ಹತ್ತತ್ರ. ಆದ್ದರಿಂದ ಪಕ್ಷದಲ್ಲಿ ಇದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದು. ಈಗ ನೋಡಿ, ನಾನಿಲ್ಲಿ ಬಂದೆ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನೂ ಇಲ್ಲ. ನಿಮ್ಮನ್ನೇನೋ ಭೇಟಿ ಮಾಡಿಸ್ಬೇಕು, ನಿಮ್ಮ ಜೊತೆ ಒಂದು ಕಾಫಿ ಕುಡಿಬೇಕು, ಒಂದು ತಿಂಡಿ ಏನಾರ ತಿನ್ನಬೇಕು ಅಂತ ಆಸೆ ಹುಟ್ಟಿತು. ನಾನು ಪ್ರೆಸ್ ಕ್ಲಬ್ಬಲ್ಲಿ ಬೇಡ ಅಂತ ಹೇಳಿದ್ದಿದ್ದೇ ಉದ್ದೇಶಕ್ಕೆ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ, ನಾನು ನಿಮ್ಮ ಜೊತೆ ಕೂತ್ಕೋಬೇಕು ಅರ್ಧ ಗಂಟೆ ಅಂತಲೇ ಬಂದಿರೋದು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.